ತುಮಕೂರಿನ ಸಭೆಯೊಂದರಲ್ಲಿ ಎಚ್ ಡಿ ದೇವೇಗೌಡರು ಭಾಗವಹಿಸಿ ಮಾತನಾಡ್ತಾ ಇದ್ರು. ಈ ಸಂದರ್ಭದಲ್ಲಿ ವೇದಿಕೆ ಮೇಲೆ ಏರಿದಂತಹ ಇಬ್ಬರು ಕಾಂಗ್ರೆಸ್ ಮಹಿಳಾ ಕಾರ್ಯಕರ್ತೆಯರು ಹೈ ಡ್ರಾಮಾನ ಕ್ರಿಯೇಟ್ ಮಾಡಿದ್ದಾರೆ. HD Kumaraswamy ಅವರ ಹೇಳಿಕೆಯನ್ನ ಖಂಡಿಸಿ ಎಚ್ ಡಿ ದೇವೇಗೌಡರು ಮತ್ತು HD Kumaraswamy ಅವರ ವಿರುದ್ಧ ಆ, ಘೋಷಣೆಗಳನ್ನ ಕೂಗಿದ್ದಾರೆ, ಆ, ಧಿಕ್ಕಾರವನ್ನ ಹಾಕಿದ್ದಾರೆ. ಅಲ್ಲದೆ ಹೈ ಡ್ರಾಮಾನೇ ಅಲ್ಲಿ ಕ್ರಿಯೇಟ್ ಆಯ್ತು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಕಾಂಗ್ರೆಸ್ ಕಾರ್ಯಕರ್ತೆಯರು ಮಾಜಿ ಪ್ರಧಾನಿ ದೇವೇಗೌಡರಿದ್ದ ವೇದಿಕೆಗೆ ನುಗ್ಗಿ ಕೆಲಕಾಲ ಗೊಂದಲವನ್ನ ಸೃಷ್ಟಿಸಿದ್ರು. ಅಲ್ಲದೆ ಕುಮಾರಸ್ವಾಮಿ ಹಾಗೂ ದೇವೇಗೌಡರ ವಿರುದ್ಧ ಘೋಷಣೆಗಳನ್ನ ಸಹ ಕೂಗಿ ಹೈಡ್ರಾಮಾ ಕ್ರಿಯೇಟ್ ಮಾಡಿದ್ರು. ತುಮಕೂರಿನ ಕುಂಚಿಟಿಗರ ಸಭಾಭವನದಲ್ಲಿ ಮೈತ್ರಿ ಸಮಾವೇಶ ನಡೀತಾ ಇತ್ತು. ಈ ಸಂದರ್ಭದಲ್ಲಿ ಕಾರ್ಯಕರ್ತೆಯರು ಸೋಕಿನಲ್ಲಿ ಬಂದಂತಹ ಇಬ್ಬರು ಮಹಿಳಾ ಕಾಂಗ್ರೆಸ್ ಕಾರ್ಯಕರ್ತೆಯರು ಸಭೆಯಲ್ಲಿ ಕೂತಿದ್ರು. ಏಕಾಏಕಿ ಕುಮಾರಸ್ವಾಮಿ ಅವರ ಗ್ಯಾರಂಟಿಯಿಂದ ಮಹಿಳೆಯರು ದಾರಿ ತಪ್ತಾ ಇದ್ದಾರೆ ಎಂಬ ಹೇಳಿಕೆಯನ್ನ ಖಂಡಿಸಿ ಕುಮಾರಸ್ವಾಮಿ ವಿರುದ್ಧ ಮತ್ತು HDK ವಿರುದ್ಧ, ಎಚ್ ಡಿ ಡಿ ವಿರುದ್ಧ ಕೂಡ ಘೋಷಣೆಯನ್ನ ಕೂಗಿದ್ರು.